ಎಸ್ ಮುನಿಸ್ವಾಮಿಗೆ ಮತ್ತೊಮ್ಮೆ ಅಧಿಕಾರ ಸಿಗಲಿ, ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಆಶಯ. E five ನ್ಯೂಸ್ಗೆ ಸ್ವಾಗತ. ಒಕ್ಕಲಿಗ ಸಮುದಾಯಕ್ಕೆ ಒಳಪಡುವ ಕೆಲಸಗಳನ್ನ ಕೇಳದಿದ್ರೂ ಸಹ ಅವರೇ ಖುದ್ದಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವ ಮನಸ್ಥಿತಿ ಇರುವ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಅವರಿಗೆ ಮತ್ತೊಮ್ಮೆ ಅಧಿಕಾರ ಸಿಗಲಿ ಅಂತ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಆಶಯ ವ್ಯಕ್ತಪಡಿಸಿದರು. ಬಂಗಾರಪೇಟೆ ಪಟ್ಟಣದ ಶ್ರೀ ಕೆಂಪೇಗೌಡ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮುದಾಯದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ನಾವು ಕೆಲವು ರಾಜಕಾರಣಿಗಳ ಬಳಿ ಅಲೆದಾಡುವ ಪರಿಸ್ಥಿತಿ ಇದೆ. ಆದರೆ ಮುನಿಸ್ವಾಮಿ ಅವರು ಹೇಳಿದ ಕ್ಷಣ ಮಾಡುವ ಮನಸ್ಥಿತಿ ಉಳ್ಳವರಾಗಿದ್ದು ಜನಾಂಗದ ಹಾಗೂ ಸಂಘದ ಶ್ರೇಯೋಭಿವೃದ್ಧಿಗಾಗಿ ಒಳಿತು ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗಲಿ ಅಂತ ಆಶೀರ್ವದಿಸಿದ್ರು. ನಾವು ಬೆಳೆಯಬೇಕು, ಮತ್ತೊಬ್ಬರನ್ನು ಬೆಳೆಸಬೇಕು ಎಂಬ ಭಾವನೆ ಒಕ್ಕಲಿಗ ಸಮಾಜಕ್ಕೆ ಮಾತ್ರ ಇದೆ. ಹಾಗಾಗಿ ನಾವು ಎಲ್ಲ ಸಮುದಾಯಗಳೊಟ್ಟಿಗೆ ಸಾಮರ್ಥ್ಯದಿಂದ ಬದುಕು ನಡೆಸಬೇಕು ಅಂತ ಜನಾಂಗಕ್ಕೆ ಸಲಹೆ ನೀಡಿದರು. ನಮ್ಮ ಸಮುದಾಯ ಅನಾದಿ ಕಾಲದಿಂದಲೂ ಸಹ ಕೆರೆಕುಂಟೆಗಳನ್ನ ಉಳಿಸುವ ಕಾಯಕ ಮಾಡ್ತಾ ಇದ್ದು, ಮುಂದೆಯೂ ಸಹ ನೀರಿನ ಸಮಸ್ಯೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ, ಜಲಮೂಲವನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ಕೆರೆಕುಂಟೆಗಳನ್ನು ಉಳಿಸಬೇಕು. ಜನಪ್ರತಿನಿಧಿಗಳು ನೀರು ಹಾಗೂ ವಿದ್ಯುತ್ತನ್ನು ಸಮರ್ಪಕವಾಗಿ ಪೂರೈಸುವ ಕಾರ್ಯ ಮಾಡಬೇಕಿದೆ. ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ನಿಚಿದಾನಂದ ಸ್ವಾಮೀಜಿ, ಮಲ್ಲೇಶ್ವರಂ ಶಾಸಕ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ, ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜು, ನಿವೃತ್ತ ಡಿವೈಎಸ್ಪಿ ಪಿ ಶಿವಕುಮಾರ್ ಕಾರ್ಯಕ್ರಮ ಕುರಿತು ಮಾತನಾಡಿದರು. ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಆಕರ್ಷಕ ಶ್ರೀ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರವನ್ನು ಸ್ತಬ್ಧ ಚಿತ್ರಗಳ ಮೆರವಣಿಗೆಗೆ ಕಲ್ಯಾಣ ಮಂಟಪದ ಮುಂಭಾಗ ಚಾಲನೆ ನೀಡಲಾಯಿತು. ಕಲ್ಯಾಣ ಮಂಟಪದ ಮುಂಭಾಗ ಚಾಲನೆ ನೀಡಲಾಯಿತು. ನಾಡಪ್ರಭು ಕೆಂಪೇಗೌಡ ಕಲ್ಯಾಣ ಮಂಟಪ ವತಿಯಿಂದ ಕೋಲಾರ ಮುಖ್ಯ ರಸ್ತೆಯಲ್ಲಿ ಕೆಂಪೇಗೌಡ ಪುತ್ಥಳಿ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ವೃತ್ತದಲ್ಲಿ ಜಮಾಯಿಸಿ ಡೋಲು ಕುಣಿತ, ಪೂಜಾ ಕುಣಿತ, ತಮಟೆ ವಾದ್ಯ ನುಡಿಸಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಒಳಗೊಂಡಂತೆ ಸಮುದಾಯದ ಮುಖಂಡರು, ಯುವಕರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಅಂಬೇಡ್ಕರ್ ಪುತ್ಥಳಿ ಓಸ್ಪಾಲ್ ಆಸ್ಪತ್ರೆ ಮೂಲಕ ನಂದಿ ಮೆಡಿಕಲ್ ತಲುಪಿ ಅಲ್ಲಿಂದ ಕುವೆಂಪು ಸರ್ಕಲ್ ಮಾರ್ಗವಾಗಿ ಹಾದು ಅವರವರ ಗ್ರಾಮಗಳಿಗೆ ಪುಷ್ಪ ಪಲ್ಲಕ್ಕಿಗಳನ್ನು ಹೊತ್ತ ವಾಹನಗಳು ತೆರಳಲಾಯಿತು. ಒಕ್ಕಲಿಗ ಸಂಘದ ತಾಲೂಕು ಅಧ್ಯಕ್ಷೆ ಯಳ್ಳಮ್ಮ ಶಿವಕುಮಾರ್ ಸಾರಥ್ಯದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿ ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಎಪ್ಪತ್ತೈದಕ್ಕೂ ಅಧಿಕ ಪುಷ್ಪ ಪಲ್ಲಕ್ಕಿಗಳು ಆಗಮಿಸಿ ಮೆರುಗು ತಂದಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ, ಒಕ್ಕಲಿಗ ಸಂಘದ ರಾಜ್ಯ ನಿರ್ದೇಶಕ ಡಾಕ್ಟರ್ ರಮೇಶ್, ಮುಖಂಡರುಗಳಾದ ಪ್ರಕಾಶ್, ಮಾರ್ಕಂಡೇಗೌಡ, ಹುನುಕುಂದ ವೆಂಕಟೇಶ್, ನಾರಾಯಣಸ್ವಾಮಿ, ಕಪಾಲಿ ಶಂಕರ್, ಅಂಬರೀಶ್ ಒಳಗೊಂಡಂತೆ ಇತರ ಮುಖಂಡರು, ಯುವಕ ಮಿತ್ರರು ಭಾಗವಹಿಸಿದ್ರು. Tumatagere Shivaraju M, E five news, Bangarapete.
ಮಠದ ಹತ್ರ, ನಮ್ಮ ಮಠದ ಹತ್ರ ಸುಮಾರು ಒಂದು ಮೂರು ಕಿಲೋಮೀಟರ್ ಸಿ ಸಿ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಮೊದಲು ಶಾಲೆ ಮಾಡಿದ್ದೇವೆ. ಆ ಶಾಲೆಗೆ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಮೂರು ಕಿಲೋಮೀಟರ್ ಸಿ ಸಿ ರಸ್ತೆಯನ್ನ ನಾವು ಕೇಳಲೇ ಇಲ್ಲ. ಒಂದ್ ದಿವಸ ಬಂದ್ರು, ಹೀಗೆ ಅಲ್ಲೆಲ್ಲ ರಸ್ತೆ ಮಣ್ಣು ಅರುಳೆಲ್ಲ ನೋಡಿ, ಸ್ವಾಮೀಜಿ ನಾನು ಸಿ ಸಿ ರಸ್ತೆ ಮಾಡ್ಕೊಡ್ತೇನೆ ಹೇಳಿ ಅವರೇ ವೈಯಕ್ತಿಕವಾಗಿ ಸಿ ಸಿ ರಸ್ತೆಯನ್ನು ಕೂಡ ಮಾಡ್ಕೊಟ್ಟಿದ್ದಾರೆ. ಅಂತ ಎಲ್ಲ ಸೇವೆಯನ್ನು ಮಾಡಿರ್ತಕ್ಕಂಥ ಹಾಗೆ ನಮ್ಮ ಇಲ್ಲಿಗೂ ಕೂಡ ಈ ಭವನಕ್ಕೂ ಕೂಡ ಬೈಮಾಸ್ ಲೈಟ್ ಅನ್ನು ಕೂಡ ಹಾಕೊಟ್ಟಿದ್ದಾರೆ. ತುಂಬಾ ಸೇವೆ ಇದೆ ಅವ್ರ ಹತ್ರ, ಅವರೇ ಹಾಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ರಾಜಕೀಯರಿಗೆ ಲೆಟರ್ ಕೊಟ್ಟು ತಿಂಗಳಾಡ್ಗಂಟೆ ತಿರುಗಿದ್ರು ಮಾಡಲ್ಲ, ಆದ್ರೆ ಅವ್ರು ಕೇಳಿ ಕೇಳಿ ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿ ನಮ್ಗೊಂದು ಖುಷಿ ಇದೆ. ಅವ್ರಿಗೆ ಇನ್ನೊಂದು ಸಲ ಅಧಿಕಾರ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಭೈರವೇಶ್ವರ ಭೈರವೇಶ್ವರ ನಮಗೆಲ್ಲ ಒಳ್ಳೇದು ಮಾಡಲಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಭೋಗಿ ವಿದ್ಯೆಗಳಲ್ಲಿ ಪ್ರೀತಿ.
ಗೋವಿಂದರಾಜ್ ಸರ್ ನಮ್ಮ ಬಗ್ಗೆ, ಮುನ್ಸ್ವಾಮಿಯವರೆಲ್ಲ ನಮ್ಮ ಬಗ್ಗೆ ಒಂದು ಕರುಣೆ ಇದೆ. ನೀವು ನಮ್ಗೆ ಏನು ಕೊಡದೆ ಹೋದ್ರೂ ಪರವಾಗಿಲ್ಲ. ನಮ್ ಕೆಂಪೇಗೌಡರು ಮಾಡಿದ್ದು ಕೆರೆ ಕಟ್ಟೆಗಳನ್ನು ಮೊದಲು ಕಟ್ಸಿದ್ರು. ಆ ಕೆರೆ ಕಟ್ಟೆಗಳನ್ನು ಕಟ್ಸಿದ್ದಕ್ಕೆ ಇವತ್ತು ಬೆಂಗಳೂರು ಅಭಿವೃದ್ಧಿ ಆಯ್ತು. ಈಗ ಕೆರೆ ಮುಚ್ಚಿದ್ದಾರೆ ಕಾಣುತ್ತೆ, ಆದ್ರೂ ಪರವಾಗಿಲ್ಲ, ನಮ್ಮ ನಾವೇನ್ ಕೆರೆ ಮುಚ್ಚಲ್ಲ, ಇನ್ನು ನಾವುಗಳು ಕೆರೆ ಮುಚ್ಚಲ್ಲಿ ಹೋಗಿ ಹೋಗಿಲ್ಲ. ನಮಗೆ ನೀರು ತಂದ್ಕೊಡಿ, ನೀವೆಲ್ಲ ಸೇರಿ ಆ ನೀರು ತಂದು ಕೊಟ್ಬಿಟ್ರೆ ನಮಗೆ ಅದಕ್ಕಿಂತ ಒಂದು ಸುವರ್ಣ ಅಥವಾ ಒಂದು ಸುವರ್ಣ ಅವಕಾಶ, ಒಂದು ಒಂದು ಹೆಮ್ಮೆ ನಮ್ಗೆ ಇನ್ನೇನಿಲ್ಲ. ಸದಾ ನಿಮ್ಗೆ ನಾವು ಆ, ನಿಮ್ಗೆ ಅಧಿಕಾರವನ್ನು ಕೊಡ್ತಾನೆ ಇರ್ತೇವೆ, ನೀವು ನೀರನ್ನು ತಂದು ತಂದು ಕೊಟ್ರೆ. ಅದಕ್ಕಾಗಿ ಅಂತ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ನೀರಿನ ಅಭಾವ ಇನ್ನೇನು ನಮ್ಗೆ ಬೇಕಾಗಿಲ್ಲ. ಆ ನೀರನ್ನ ಮತ್ತೆ ಕರೆಂಟ್ ಅನ್ನ ನೀವು ಸಮರ್ಪಕವಾಗಿ ನಮ್ಗೆ ಆ, ಸರ್ಕಾರದಿಂದ ಒದಗಿಸ್ಕೊಟ್ರೆ ನಮ್ಗೆ ಅದೇ ಒಂದು ಶಕ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆ ಆ, ಎಲ್ಲ ಒಕ್ಕಲಿಗರು ಇವತ್ತು ನಾನು ಕೋಲಾರದ ಮೊನ್ನೆ ಮೊನ್ನೆ ನೋಡಿದ್ದೆ, ಆ, ಕೋಲಾರದಲ್ಲೂ ಚೆನ್ನಾಗಿ ಮಾಡಿದ್ರು. ಯಾಕಂದ್ರೆ ಗೋವಿಂದರಾಜಣ್ಣ ಪಕ್ಕದಲ್ಲೇ ಇದ್ದಾರೆ, ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಂಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಿಂತಲೂ ನಮ್ಮ ಬಂಗಾರಪೇಟೆ ಇನ್ನೂ ತುಂಬಾ ಚೆನ್ನಾಗಿ ಮಾಡಿದ್ವಿ, ತುಂಬಾ ಖುಷಿ ಆಗುತ್ತೆ. ಅಷ್ಟು ಸುಂದರವಾಗಿ ನಾನು ನೋಡಿದೆ ಆ ಪಲ್ಲಕ್ಕಿಗಳು, ಆ ಹಿಟಾಚಲ್ಲಿ ಬೇಸಿಗೆಯಲ್ಲಿ ಎಲ್ಲ ಆ ಪಲ್ಲಕ್ಕಿಗಳು ಮಾಡಿಟ್ಟಿದ್ರಿ. ಅಷ್ಟು ಕಾಳಜಿ ನಿಮಗಿದೆ. ಆ ಕೆಂಪು ನಮ್ಮ ಅಶ್ವತ್ಥನಾರಾಯಣ ಸಾಹೇಬ್ರು ಹೇಳಿದಾಗೆ ಆ, ಅವರೇ ಅಂದ್ರು, ನಮ್ಮ ಬೆಂಗಳೂರು ನಾವು ಇಷ್ಟು ಚೆನ್ನಾಗಿ ಮಾಡೋದು, ಅಷ್ಟು ಚೆನ್ನಾಗಿ ತಾವು ಇಲ್ಲಿ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅದಕ್ಕಾಗಿ ತಮ್ಮಲ್ಲಿ ಒಂದು ಆಸಕ್ತಿ ಇದೆ, ಆಮೇಲೆ ಅಂತ ಒಂದು ಶ್ರದ್ಧೆ ನಿಮ್ಮಲ್ಲಿ ಇರೋದ್ರಿಂದ ಇವತ್ತು ತುಂಬಾ ಚೆನ್ನಾಗಿ ನೀವೆಲ್ಲ ಕೆಂಪೇಗೌಡ ಜಯಂತಿಯನ್ನ ಪಲ್ಲಕ್ಕಿ ಮೂಲಕ ನೀವು ಮಾಡ್ತಾ ಇದ್ದೀರಿ. ಹಾಗೆ ಕುವೆಂಪು ಅವರಿದ್ದಾರೆ. ಹೀಗೆ ನಮ್ಮ ಸಮುದಾಯಕ್ಕೆ ಒಂದು ವಿಶೇಷ ಶಕ್ತಿ. ನಮ್ಮ ಗೋವಿಂದರಾಜಣ್ಣ ಹೇಳ್ತಾ ಇದ್ರು, ಯಾವ್ದಾದ್ರು ಒಂದು ಸಮುದಾಯ, ಎಲ್ಲಾ ಸಮುದಾಯವನ್ನ ಎತ್ತಿ ಹಿಡಿದು ಒಂದು ಶಕ್ತಿ ಕೊಡ್ತಕ್ಕಂಥ ಯಾವ್ದಾದ್ರು ಸಮುದಾಯಕ್ಕೆ ಒಂದು ಶಕ್ತಿ ಇದೆ ಅಂದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಆ ರೀತಿ ನಾವೆಲ್ಲರೂ ಕೂಡ ನಾವು ಬೆಳಿಬೇಕು, ಇನ್ನೊಬ್ಬರು ಬೆಳಿಬೇಕು ಅಂತಕ್ಕಂಥ ಭಾವನೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ಸಮುದಾಯ ಇದ್ರೆ ಅದು.